ಕೊಡಕ್ ಹೋಗ್ಬೇಡಿ, ಬಾಳೆ ಎಲೆಯಲ್ಲಿ ಕೊಡಿ. ಡಿಫ್ರೆಂಟ್ ಆಗಿರುತ್ತೆ, ವ್ಯಾಪಾರನೂ ಡಿಫ್ರೆಂಟ್ ಆಗಿರುತ್ತೆ. ನಿಮಗೂ ಸಹ ಒಂದು ಅವೇರ್ನೆಸ್ ಮೂಡಿಸ್ಬೇಕು ನಾವು, ಅಲ್ವಾ? ಎಲ್ಲಾರು ಕವರ್ನ ಕಿತ್ ಬಿಸಾಕ್ಬೇಕು. ನಾಳೆ ಮಾರಕ. ಇವತ್ತು ನೀವು ರೈತರು, ನಿಮ್ಮ ಹಸುನೋ ಏನೋ ಕವರ್ ತಿನ್ಬಿಡ್ತು ಅನ್ಕೊಳ್ಳಿ, ಅದ ಆರೋಗ್ಯ ಕೇಳಲ್ವಾ? ಕವರು ಕ್ಯಾನ್ಸರ್ ಬರೋ ರೋಗ ಜಾಸ್ತಿ ಬಿದ್ದಾಗಿರ್ತದೆ. ಹಂಗಾಗಿ ಕವರ್ ನಿಲ್ಸ್ಬಿಡಿ. ನಾಳೆಯಿಂದ ಒಂದ್ ಪೇಪರೇ ಕೊಡಿ, ಅದ್ರ ಮೇಲೆ ಬಾಳೆ ಎಲೆ ಹಾಕಿ ನಿಮ್ಮ ಹಳಸಿ ತೊಳೆ ಹಾಕ್ಬಿಡಿ. ಡಿಫ್ರೆಂಟ್ ಆಗಿ ವ್ಯಾಪಾರ ಮಾಡಿ. ನಾಳೆ ದಿವಸ ಡೈಲಿ ಇದೇ ರೋಡಾಗ ಹೋಗ್ತೀವಲ್ಲ, ದಿನ ಹಣ್ಣು ತಿನ್ಬೋದು, ಆಯ್ತಾ? ನಾಳೆಯಿಂದ ಬಾಳೆ ಎಲೆ, ನಾಳೆ ಬರ್ತೀನಿ, ನಾಳೆ ತಿರ್ಗಾ ನಾ ಮಾತಾಡ್ತೀನಿ. ಬಾಳೆ ಎಲೆಯಲ್ಲೇ ಹಣ್ಣು ತಿನ್ಬೇಕು ನಾನು, ಕರೆಕ್ಟಾ? ಏನ್ ನಿಮ್ಮ ಹೆಸರು? ಮುನ್ರಾಜು. ಯಾವ ಊರು? ಆ ಮಲ್ಲತಳ್ಳಿ. ಈ ಮಲ್ಲತಳ್ಳಿ ದೊಡ್ಡಬಳ್ಳಾಪುರ. ನೋಡಿ ಸ್ನೇಹಿತರೆ, ದೊಡ್ಡಬಳ್ಳಾಪುರದ ರೈತರು ಇವತ್ತು ಅವ್ರಿಗೆ ಬಾಳೆ ಎಲೆ ತರ ಕೇಳಿದೀನಿ. ನಾಳೆ ತರ್ತಾರ ಇಲ್ವೋ ಮುನ್ರಾಜನ್ನ, ನಾಳೆ ಒಂದು ವಿಡಿಯೋ ಮಾಡಿ ನೋಡ್ತೀನಿ. ಆಯ್ತಾ ಮುನ್ರಾಜ, ಬರೋಣ? ಓಕೆ.